Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈಗೆಲ್ಲ ಎಲ್ಲ ನಾಡು ನುಡಿಗೆ.
ನಿನ್ನೆ ಇದ್ದಿದ್ದು ಜೋಶ್ ಇವತ್ತಿಲ್ಲ. ನಾನು ಎಕ್ಸ್ಪ್ಲೇನ್ ಮಾಡೋದೇ ಬೇಕಾಗಿಲ್ಲ, ಟೈಟಲ್ ತಮ್ಮನೆ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಹಾಗೆ ಸೀರಿಯಸ್ ಆಗಿ ದಾವಡಿ ಹತ್ರ ಬಂದಿದ್ದೆ, ಹೆವಿ ಅಂದರೆ ಹೆವಿ ಬೇಜಾರಾಗೋಯ್ತು. ಒಂದು ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರ, ಕಷ್ಟ ಬಿದ್ದು ಒಂದು ಜಂಗ್ಲಿನ ಹಿಡ್ಕೊಂಬಂದೆ ನಾನು. ಸೊ ಇಲ್ಲಿ ಬಂದಮೇಲೆ ಈ ಥರ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟು ಕೂಡ ಮಾಡಿದ್ದಿಲ್ಲ ಗೈಸ್. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಇನ್ಮೇಲಿಂದ ನಾನು ಯಾವುದೇ ಜಂಗ್ಲಿನೂ ಗೂಡುಗಳು ಬರೋ ಗಂಟ ನಾನು ಹಿಡ್ಕೊಂಬರಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಯಾವುದೇ ಸಿಚುವೇಶನ್ ನಾನೇ ಇರಲಿ. ಯಾಕಂತಂದರೆ ಅಲ್ಲಿ ಹೆಂಗೋ ಹೋಗುತ್ತೆ, ನಮ್ಮ ಕಣ್ಣಿಂದ ಕಣ್ಣಲ್ಲಿ ನೋಡಲ್ಲ ನಾನು ಅದನ್ನ, ಹೋಗುತ್ತೆ ಹೆಂಗೋ. ಬಟ್ ಇಲ್ಲಿ ಬಂದ್ಬಿಟ್ಟು ಕಣ್ಣಲ್ಲಿ ನೋಡೋಕ್ಕೆ ಏನು ಕನ ಹಿಡ್ಕೊಂಬಂದ್ಬಿಟ್ನೋ ಅನ್ಸ್ಬಿಡ್ತು ಸೀರಿಯಸ್ ಆಗಿ. ಈ ಥರ ಆಗುತ್ತೆ ಅಂತ ಐಡಿಯಾ ಇದ್ದಿಲ್ಲ. ಬಟ್ ಹೇಳ್ತೀನಿ ನೋಡಿ ಹೆಂಗಾಯ್ತು ಅಂತಂದರೆ, ಬೆಳಗ್ಗೆ ಅಕ್ಕಿ ಇತ್ತು, ಬೆಳಗ್ಗೆ ಗೂಡೆಲ್ಲ ಓಪನ್ ಮಾಡಿದ ತನಕ ಇತ್ತು. ಬೆಳಗ್ಗೆ ಗೂಡೆಲ್ಲ ಓಪನ್ ಮಾಡಿ ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಆಗಿರೋಂಥ ಸಿಚುವೇಶನ್ ಇದು. ಇಷ್ಟಾಗಿರೋದು ಹೆಂಗಾಗೈತೆ ಏನಾಗೈತೆ ಅಂತ ತೋರಿಸ್ತೀನಿ ನೋಡ್ರಿ. ನಾಯಿಗಳು ತಿಂದಿರೋದು, ಓಕೆನಾ. ಬೆಳಗ್ಗೆ ಇದು ಗೂಡೆಲ್ಲ ಓಪನ್ ಮಾಡಿದ್ಮೇಲೆ ಬೆಳಗ್ಗೆ ಗಂಟ ಅಕ್ಕಿ ಬಂದ್ಬಿಟ್ಟು ಇದ್ರೊಳಗಡೆ ಇತ್ತು, ಓಕೆನಾ. ಇದನ್ನ ನಾನು ಇದ್ರ ಮುಂದೆ ಅಡ್ಡ ಇಕ್ಕಿದೆ. ಸೊ ಯಾವುದು ನಾಯಿ ಮುಟ್ಟಿಲ್ಲ, ಏನೂ ಆಗಿದ್ದಿಲ್ಲ. ಬಟ್ ಬೆಳಗ್ಗೆ ಇದನ್ನ ತೆಗ್ದು ಸೈಡ್ಗಿಟ್ಟಾಗ ಅಕ್ಕಿ ಏನು ಮಾಡೈತೆ, ಆಚೆಗೆ ಬಂದೈತೆ. ಆವಾಗ ನಾಯಿ ಬಂದು ಅಟ್ಯಾಕ್ ಆಗೈತೆ. ಅಂದರೆ ಸ್ನಾನ ಮಾಡ್ಕೊಂಡು ಬರೋ ಗ್ಯಾಪಲ್ಲಿ ಇಷ್ಟೆಲ್ಲ ಆಗಿರೋದು. ಲೈಕ್ ತುಂಬಾ ಬೇಜಾರಾಯಿತು. ಇನ್ನೊಂದೇನಪ್ಪ ಅಂತಂದರೆ, ನಮ್ದೊಂದು ಪಟ್ಟ ಇತ್ತು, ನೀವು ನೋಡಿರ್ತೀರಾ. ಎರಡು ಪಟ್ಟ ಆಗಿತ್ತು ನಮ್ಮದು. ಎರಡು ಪಟ್ಟದಲ್ಲಿ ಒಂದು ಪಟ್ಟ ಸತ್ತೋಗೈತೆ ವಾಪಸ್. ಎರಡು ಪಟ್ಟದಲ್ಲಿ ಒಂದು ಪಟ್ಟ, ಒಂದೇ ಒಂದು ಪಟ್ಟ ಉಳ್ಕೊಂಡಿದ್ದಿದ್ದು, ಆ ಪಟ್ಟನೂ ಕೂಡ ಇಲ್ಲ ಇನ್ನು. ಆ ಪಟ್ಟನೂ ಹೊಂಟೋಯ್ತು ಗೈಸ್. ಸೀರಿಯಸ್ ಆಗಿ ಈ ಥರ ಎಲ್ಲ ಆದರೆ ನನಗೆ ಹೆವಿ ಅಂದರೆ ಹೆವಿ ಬೇಜಾರಾಗುತ್ತೆ. ಏನಕ್ಕನ್ನ ಸಾಕಬೇಕಪ್ಪ ನಾವು ಅಂತ ಅನ್ಸೋ ಆ ಥರ ನನಗೆ ಇದು ಬಂದ್ಬಿಡುತ್ತೆ ತಲೆಯಲ್ಲಿ, ಆ ಥರ ಓಡ್ಬಿಡುತ್ತೆ ನನಗೆ ಒಂದ್ಸಲಿ. ಸೊ ಇದನ್ನೆಲ್ಲ ನೋಡೋಕೆ ಏನಕ್ಕಪ್ಪ ಸಾಕಬೇಕು ಅಂದ್ಬಿಟ್ಟು. ಬಟ್ what ever guys, ಶೋಕಲ್ಲಿ ಇದೆಲ್ಲ ಕಾಮನ್ನು. ಅಕ್ಕಿ ಒತ್ತೋದು, ಬದುಕೋದು, ಸಾಯೋದು ಎಲ್ಲ ಇರ್ತೈತೆ. ಐಸ್ ಗಟ್ಟಿ ಇದ್ರೆ ಬದುಕೊಂತವೆ ಅಕ್ಕಿಗಳು. ನೀವು ನೋಡಿರ್ತೀರ, ನನ್ನ ಹತ್ರ ಒಂದು ಕುರುಡು ಪಟ್ಟ ಐತೆ, ಅದು ಕಣ್ಣೇ ಕಾಣಿಸ್ತದೆ ಚಿಕ್ಕ ವಯಸ್ಸಿಂದ. ಅಂಥ ಪಟ್ಟನೇ ಬದ್ಕೊಂಬಿಟ್ಟೈತೆ, ಇನ್ನೂ ಐತೆ ಗೈಸ್. ಇನ್ನೂ ಐತೆ ಇಲ್ಲ ಗೊತ್ತಿಲ್ಲ ಗೈಸ್. ನಾನು ಹೋಗ್ಬೇಕು, ಅದನ್ನ ನೋಡಬೇಕು, ಆದಷ್ಟು ಬೇಗ ನೋಡ್ಬೇಕು. ಯಾಕಂತಂದರೆ ತುಂಬ ಕಷ್ಟ ಬಿದ್ದು ಉಳಿಸ್ಕೊಂಬಂದಿದ್ದೀನಿ ಆ ಪಟ್ಟನ. ನೋಡ್ಬೇಕು ಆ ಪಟ್ಟನ. ಮತ್ತು ಬಿಟ್ಟರೆ ಬೇರೆ ಅಕ್ಕಿಗಳೆಲ್ಲ ಸ್ನಾನ ಮಾಡ್ತಾಯಿದ್ದಾವೆ ಗೈಸ್. ಎಲ್ಲ ಅಕ್ಕಿಗಳು ಸ್ನಾನ ಮಾಡ್ತಾಯಿದ್ದಾವೆ. ಸೀರಿಯಸ್ ಆಗಿ ಈ ಥರ ಆಗುತ್ತೆ ಅಂದರೆ ನಾನು ಅಕ್ಕಿನ ಎತ್ಕೊಂಡು ಕೂಡ ಬರ್ತಾಯಿದ್ದಿಲ್ಲ. ನೋಡಿ ಯಾವ ರೀತಿ ತಿಂದು ಬಿಸಾಕೈತೆ ಪಾರಿವಾಳನ. ನೋಡೋಕ್ಕೆ ಒಂದು ಥರ ಆಗ್ತಾಯಿತ್ತು ಸೀರಿಯಸ್ ಆಗಿ ನನಗೆ. ಅದನ್ನ ಬಿಟ್ಟರೆ ನಾನು ನಿಮಗೆ ಪಟ್ಟಾಗಳು ತೋರಿಸ್ತೀನಿ ರೀ. ನಮ್ಮ ಪಟ್ಟಾಗಳು ಫುಲ್ ಫೀಡಿಂಗ್, ಮಸ್ತಾಗಿ ಫೀಡಿಂಗ್ ಮಾಡ್ತಾಯಿದೆ ಅಪ್ಪ ಅಮ್ಮ. ಇದು ದೊಡ್ಡ ಪಟ್ಟ, ದೊಡ್ಡ ಪಟ್ಟಾಗ ಜಾಸ್ತಿ ಫೀಡಿಂಗ್ ಆಬ್ವಿಯಸ್ಲಿ. ದೊಡ್ಡ ಪಟ್ಟಾಗ ಸ್ವಲ್ಪ ಜಾಸ್ತಿ ಫೀಡಿಂಗು, ಚಿಕ್ಕ ಪಟ್ಟಾಗ ಕಮ್ಮಿ ಫೀಡಿಂಗು. ಏನಾ ಬಿಟ್ಟರೆ ಇನ್ನೊಂದು ಚಿಕ್ಕ ಪಟ್ಟ, ಚಿಕ್ಕ ಪಟ್ಟ ಎಲ್ಲೋಯ್ತು?
ನೋಡಿರಿ ನೋಡಿ ನೋಡಿ, ಇಷ್ಟು ಚೆನ್ನಾಗಿ ಹಿಂಗೆ ಕರೆದಿದ್ದೆ, ಅದು ಕೂಡ ಓಡ್ ಬರ್ತಾಯಿತ್ತು ಕರೆದಿದ್ದೇನೆ. ಇಲ್ಲ ಅದು ಇವಾಗ ನೋಡಿ ಹಿಂಗೆ ಆರಾಮಾಗಿ ಹಿಂಗೆ ಕೈ ಹಿಡ್ಕೊಂಬಿಟ್ರೆ ಓಡ್ ಬಂದ್ಬಿಡ್ತಾಯಿತ್ತು ಪಟ್ಟ. ಇದಕ್ಕೆ ಫುಲ್, ಇದಕ್ಕೂ ಮಸ್ತಾಗಿ ಫುಲ್ ಫೀಡಿಂಗ್ ಮಾಡಿದ್ದೀನಿ ಅಂದ್ಕೊಳ್ಳಿ. ನೋಡಿರಿ ಫುಲ್ ಫೀಡಿಂಗ್. ಇದಕ್ಕೆ ನಾನು ಸೆಲ್ಫ್ ಫೀಡಿಂಗ್ ಮಾಡ್ತಾಯಿರೋದು ಚಿಕ್ಕದ್ರಿಂದ. ನಮ್ಮ ಹತ್ರ ಬಂದಾಗ ಮೇ ಬಿ ಆ ಪಟ್ಟ ತೋರಿಸಿದ್ನಲ್ವ ಇವಾಗ, ಅಷ್ಟಿತ್ತು. ಫುಲ್ ಫೀಡಿಂಗ್ ನಾನೇ ಮಾಡಿ ಇದನ್ನ ಇವಾಗ ಇಷ್ಟು ಗಂಟೆ ಇದು ಉಳ್ಕೊಂಬಿಡ್ತು. ಅದು ಏನು ಮಾಡೋಂಗಿಲ್ಲ, ಸೆಂಟ್ರಲ್ಲೇ ಹೊಂಟೋಯ್ತು. ಇನ್ನೊಂದು ರೌಂಡು ಮಾಡ್ಸೋಣ, ಇನ್ನೊಂದು ಸೆಟ್ ಮಾಡ್ಸೋಣ, ಸ್ವಲ್ಪ ದಿವಸ ಬಿಟ್ಬಿಟ್ಟು ಮಾಡ್ಸೋಣ ಇನ್ನೊಂದು ಸೆಟ್ಟು. ಇವಾಗಲೇ ಮಾಡ್ಸಲ್ಲ. ಈ ಪಟ್ಟ ಒಂದು ಇನ್ನೊಂದು ಸ್ವಲ್ಪ ದಿವಸ ಆಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಈ ಪಟ್ಟನೂ ಬೆಳೆಯುತ್ತೆ, ಇದು ಆಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಗೈಸ್, ನಿಮ್ಗೆ ಡೈಲಿ ಲಾಂಗ್ ವೀಡಿಯೋಸ್ ಅಂದರೆ ಡೈಲಿ ಲಾಂಗ್ ವೀಡಿಯೋಸ್ ಆಗಲ್ಲ, ಡೈಲಿ ಲಾಂಗ್ ವೀಡಿಯೋಸ್ ಬರಲ್ಲ. ಈ ಥರ ಏನಾರು ಇನ್ಸಿಡೆಂಟ್ ಆದಾಗ ಸೀರಿಯಸ್ ಆಗಿ ಈ ಥರ ಏನಾರು ಇನ್ಸಿಡೆಂಟ್ ಆಗಿಬಿಟ್ರೆ ನನಗೆ ವೀಡಿಯೋ ಮಾಡೋಕ್ಕೆ ಕೂಡ ಮನಸ್ಸಿರಲ್ಲ. ಆದ್ರೂ ವೀಡಿಯೋ ಮಾಡ್ತಾಯಿದ್ದೀನಿ. ಲೈಕ್ ನಿಮ್ಗೆ ಗೊತ್ತಾಗಬೇಕಲ್ವ ಈ ಥರ ಆಗಿದೆ ಇನ್ಸಿಡೆಂಟ್ ಅಂದ್ಬಿಟ್ಟು. ಮತ್ತು ಇನ್ನೊಂದು ದಿವಸ ಕಮೆಂಟ್ ಮಾಡ್ತೀರಾ, ಬ್ರೋ ಏನಾಯಿತು ಜಂಗ್ಲಿ, ಜಂಗ್ಲಿ ಏನಾಯಿತು ಹಾಗೆ ಹಿಂಗೆ ಅಂತ ಕಮೆಂಟ್ ಮಾಡಿದಾಗ ನನಗೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ಹೇಳ್ಬಿಡೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಗೈಸ್. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇವತ್ತು ಬಂದು ಫ್ರೈಡೇ, ನಾಳೆ ಸ್ಯಾಟರ್ಡೆ ಸಂಡೇ. ಸಂಡೇ ನನ್ನ ಶಾಪ್ ಓಪನ್ ಆಗುತ್ತೆ. ಯಾರೆಲ್ಲ ವಿಸಿಟ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ರೆ ಏನೋ ಗೊತ್ತಿಲ್ಲ, ಬಟ್ ವಿಸಿಟ್ ಮಾಡಿ. ಆಲ್ಮೋಸ್ಟ್ ಯಾರ್ಯಾರಿಗೆಲ್ಲ ಪಾಸಿಬಲ್ ಆಗುತ್ತೋ ಅವರೆಲ್ಲ ವಿಸಿಟ್ ಮಾಡಿ. ನಾಳೆ ಫಸ್ಟ್ ಕಸ್ಟಮರ್ ಇಲ್ಲೇ ಆಲ್ಮೋಸ್ಟ್. ನಾಳೆ ನಾನು ನಿಮಗೆ ಕರೆಕ್ಟ್ ಎಕ್ಸಾಕ್ಟ್ ಲೊಕೇಶನ್ ಹೇಳ್ತೀನಿ. ನಾನು ನಿಮಗೆ ಸರ್ಜಾಪುರ ರೋಡಲ್ಲಿ ಹೆಂಗೆ ಬರಬೇಕು, ಎಲ್ಲಿಂದ ಹೆಂಗೆ ಎಲ್ಲ ಹೇಳ್ತೀನಿ. ಮತ್ತು ನಾನು ನಿಮಗೆ ಗೂಗಲ್ ಮ್ಯಾಪ್ಸ್ದು ಲಿಂಕ್ ಕೂಡ ಹಾಕ್ತೀನಿ, ಯಾವ ಲೊಕೇಶನ್ ನೀವು ಬರ್ಬೇಕು ಅಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಹಾಕ್ತೀನಿ. ನಿಮ್ಮ ಕೈಲಿ ಪಾಸಿಬಲ್ ಆದರೆ ಬನ್ನಿ, ಓಕೆನಾ? ನನಗನ್ಸಂಗೆ PSP loft Shivraj bro ಅವ್ರು ಮೇ ಬಿ ಬರ್ತಾನಂತ ಹೇಳಿದ್ದೀನಿ. ಬ್ರೋ ಬರ್ತೀನಿ ಬ್ರೋ 100% ನಾನು ಅಂತ ಅಂದರು ಅವರು. ಬಟ್ ಅವ್ರಿಗೇನು ಕೆಲಸ ಸಿಕ್ಕುತ್ತೆ ಏನೋ ಗೊತ್ತಿಲ್ಲ, ಬಟ್ ಬರ್ತೀನಿ ಅಂತ ಅಂದವ್ರೆ. ನೀವು ಬಂದರೆ ಅವ್ರನ್ನೂ ಕೂಡ ಮೀಟ್ ಮಾಡ್ಬೋದು, ನನ್ನೂ ಕೂಡ ಮೀಟ್ ಮಾಡ್ಬೋದು, ನಮ್ಮ ಶಾಪ್ನ ಕೂಡ ನೋಡ್ಬೋದು, ನಾವು ಮಾಡೋ ಬಾರ್ಬಿಕ್ಯೂ ಟೇಸ್ಟ್ ಕೂಡ ನೋಡ್ಬೋದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿರಿ, ಓಕೆನಾ? ಬನ್ನಿರಿ, ಲಾಫ್ಟಿಗೆ ಅಂತೀನಿ, ಶಾಪಿಗೆ ವಿಸಿಟ್ ಮಾಡಿರಿ. ಏನು ರಿವ್ಯೂಸ್ ನಿಮ್ಮ ಕಡೆಯಿಂದ ಆಗುತ್ತೆ ಅದನ್ನ ಕೊಟ್ಬಿಟ್ಟು ಹೋಗಿ. ಅಫೋರ್ಡಬಲ್ ಅಂದರೆ ಅಫೋರ್ಡಬಲ್ ಅಂದ್ಕೊಳ್ಳಿ, ಎಲ್ಲರೂ ಆರಾಮಾಗಿ ತೊಗೊಬೋದು, ಆರಾಮಾಗಿ ತಿನ್ಬೋದು. ಆ ಪ್ರೈಸಲ್ಲೇ ಕೊಡೋದು ನಾನು ನಿಮಗೆ. ಇನ್ನೂ ಪ್ಲಸ್ ನಮ್ಮ ಸಬ್ಸ್ಕ್ರೈಬರ್ಸ್ ಅಂದರೆ ಇನ್ನೂ ಡಿಸ್ಕೌಂಟ್ ಐತೆ, ಆರಾಮಾಗಿ ಬನ್ನಿರಿ. ನಮ್ಮದೇನು ಬಟ್ಟೆ ಅಂಗಡಿ ಅದು ಇದೆಲ್ಲ, ತಿನ್ನೋದು ಒಂದು ಸ್ವಲ್ಪ ತಿನ್ಕೊಂಡು ಹೋಗ್ರಿ, ಏನಾಗಲ್ಲ. ಸೊ ನನಗೆ ವೀಡಿಯೋ ಮಾಡೋಕ್ಕೆ ಇವತ್ತು ಸೀರಿಯಸ್ ಆಗಿ ಮನಸ್ಸಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾರಿ ಇನ್ನೊಂದ್ಸಲಿ ಪಾರಿವಾಳಕ್ಕೆ ಸಾರಿ. ಇನ್ನೊಂದ್ಸಲಿ ನಾನು ಹೇಳಿದ್ನಲ್ವ, ಗೂಡೆಲ್ಲ ಕರೆಕ್ಟಾಗಿ ರೆಡಿ ಆಗೋವರೆಗೂ ನಾನು ಇನ್ನೂ ಪಾರಿವಾಳಗಳು ಜಂಗ್ಲಿ ಯಾವುದೇ ಆಗಲಿ ತರೋಕ್ಕೆ ಹೋಗಲ್ಲ. ಸೊ ಯಾರಿಗಾನ ಬೇಜಾರಾಗಿದೆ ಸಾರಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಮಾಡೋಕ್ಕೆ ಕೂಡ ನಂಗೆ ಒಂಚೂರು ಜೋಶ ಇಲ್ಲ ಅಂದ್ಕೊಡ್ರಿ, ವೀಡಿಯೋ ಮಾಡಬೇಕಂತ ಅನಿಸ್ತಾ ಇಲ್ಲ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, ಎಲ್ಲರಿಗೂ ಬಾಯ್.